ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೇನೆ. ಇವತ್ತು ಬೆಳಿಗ್ಗೆನೇ ರೆಡಿ ಆಗಿಬಿಟ್ಟು ಮಕ್ಕಳು ಸ್ಕೂಲ್ಗೆ ಹೋಗ್ತಿದ್ದೇವೆ. ಯಾಕಂದರೆ ಇವತ್ತು school day ಇದೆ. ಸೊ ಇಬ್ಬರನ್ನು ರೆಡಿ ಮಾಡಿ ನಾನು ರೆಡಿಯಾಗಿ ತಿಂಡಿಯೆಲ್ಲ ತಿಂದುಬಿಟ್ಟು ಸ್ಕೂಲ್ಗೆ ಹೋಗ್ತಾ ಇದ್ದೇವೆ. ನಮ್ಮ ಮನೆಯವರು ಕೆಲಸಕ್ಕೆ ಹೋಗುವಾಗಲೇ ಬಿಡ್ತೇನೆ, ಅಲ್ಲಿ ಡ್ರಾಪ್ ಮಾಡ್ತೇನೆ ಅಂದರು. ಇಲ್ಲಾಂದರೆ ಮತ್ತೆ ಬರೋದು ಹೋಗೋದು ಕಷ್ಟ ಆಗ್ತದೆ ಅನ್ನೋ ರೀಸನಿಗೆ ನಾವು ಅವ್ರ ಜೊತೆನೇ ಹೋಗ್ತಿದ್ದೇವೆ. ಮಕ್ಕಳನ್ನ ರೆಡಿ ಮಾಡಿಸಿದ್ದಾಗಿತ್ತು. ಉಳಿದಿದ್ದೆಲ್ಲ ಏನಿದೆ ಕವರ್ಗೆ ಹಾಕಿ ಇಟ್ಕೊಂಡಿದ್ದೆ, ಸ್ಕೂಲಲ್ಲಿ ಹೋಗಿ ಮಾಡೋಣ ಅಂತ ಹೇಳಿ. ಯಾಕಂದರೆ ನಮ್ಮ ಮನೆಯವರಿಗೆ ಲೇಟ್ ಆಗ್ತದೆ ಅನ್ನೋ ರೀಸನಿಗೆ ನಾವು ಹೊರಟ್ವಿ. 8:30 ಆಗಿತ್ತು. ಅಷ್ಟರಲ್ಲಿ ತಿಂಡಿ ತಿಂದು ಸ್ನಾನ ಎಲ್ಲ ಮುಗಿಸಿ ಹೊರಟಿದ್ದೆ. ಬಂಗಾರಿಗೂ ಜಡೆ ಎಲ್ಲ ಹಾಕಿ ಆಗಿತ್ತು. ಇನ್ನು ಅವಳಿಗೆ ಜ್ಯುವೆಲ್ರಿ ಎಲ್ಲ ಹಾಕಬೇಕಿತ್ತು, ಹಾಗೆ ಹೂ ಮುಡಿಸ್ಬೇಕಿತ್ತು. ಅದನ್ನೆಲ್ಲ ನಾನು ಹಾಲ್ಗೆ ಹೋದ ನಂತರ ಅಲ್ಲೇ ಮಾಡಿದೆ. ನೋಡ್ತಿರ್ಬೋದು, ಅವಳನ್ನು ರೆಡಿ ಮಾಡಿದ್ದಾಯಿತು. ಚಿನ್ನನ ಮೇಕಪ್ಪಿಗೆ ಕರ್ಕೊಂಡು ಹೋದರು. ಅವ್ರದ್ದು ಡ್ಯಾನ್ಸ್ ಬೇಗ ಇತ್ತಲ್ವ, ಹಾಗಾಗಿ ಮೇಕಪ್ಪಿಗೆ ಕರ್ಕೊಂಡು ಹೋದರು. ಬಂಗಾರಿಗೆ ಆ್ಯಕ್ಚುಲಿ ಲೇಟ್ ಆಗಿದ್ದಿದ್ದು, ಬಟ್ ನಾವು ಬೇಗನೆ ಹೋದ್ವಿ. ಸೊ ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡಿದ್ವಿ ನಾವು. ಅಷ್ಟೊತ್ತಿಗಾಗಲೇ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು ಸ್ನೇಹಿತರೆ. ಪ್ರೋಗ್ರಾಮ್ ಉದ್ಘಾಟನೆಗೆ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಜಿಯವರು ಬಂದಿದ್ದರು. ಪ್ರತಿ school ಡೇಗೂ ಕೂಡ ಅವರು ಬರ್ತಾರೆ. ಹಾಗೆ ಅವರು, ಹಾಗೆ ಹೇಮಾವತಿ ಅಮ್ಮನವರು ಕೂಡ ಬರ್ತಾರೆ. ಉದ್ಘಾಟನೆ ಅವರು ಮಾಡಿದರು.
Request the Honorable President of SPM Educational Society,
Parama Pujya Padma Vibhushana Rajashri Dr. D. Veerendra Heggade ji to light the lamp.
I request our beloved headmistress, Mrs. Parimala MV,
Correspondent Mr. Ananta Padmanabh Bhatt, and coordinators of Talent Day 2024-25
SPL, to kindly escort our Honorable President to the stage for lighting the lamp.
ಉದ್ಘಾಟನೆ ಎಲ್ಲ ಆದ ನಂತರ ಸ್ನೇಹಿತರೆ, ಹೆಗ್ಡೇಜಿಯವರು ಸ್ವಲ್ಪ ಭಾಷಣ ಮಾಡಿದರು. school day ಬಗ್ಗೆ ಸ್ವಲ್ಪ ಮಾತಾಡಿದರು. ತುಂಬ ಮೋಟಿವೇಶನ್ ಆಗಿರ್ತದೆ ಅವ್ರದ್ದು ಮಾತುಗಳು, ಕೇಳಲಿಕ್ಕೆ ತುಂಬ ಚೆನ್ನಾಗಿರ್ತದೆ.
6th, 7th class, whatever you hear, whatever you see, whatever you are doing, you remember it well ಅಂತ. ಅದಕ್ಕಾಗಿ ಒಳ್ಳೆ ವಿಷಯ.
ಒಂದೆರಡು ಡ್ಯಾನ್ಸ್ ಆದ ನಂತರ ನನ್ನ ಮಗನ ಡ್ಯಾನ್ಸ್ ಇತ್ತು ಸ್ನೇಹಿತರೆ. ಥರ್ಡಲ್ಲಿ ಇದ್ದಾನೆ ಅವನು, ನೋಡ್ತಾ ಇರ್ಬೋದು ನೀವು.
ಬಟ್ ಅರ್ಧ ಡ್ಯಾನ್ಸ್ ಆಗುವಷ್ಟರಲ್ಲೇ ನನ್ನ ಮಗನ ಕೈಯಲ್ಲಿದ್ದಿದ್ದು ಶೈನಿಂಗ್ ಪಾಂಪಾಮ್ನ ಬೇರೆಯವ್ರು ಇಸ್ಕೊಂಡ್ಬಿಟ್ರು. ಸ್ಟೇಜಲ್ಲೇ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ಅವನು. ಬಟ್ ಹೇಗೋ ಡ್ಯಾನ್ಸ್ ಅಂತೂ ಮುಗಿಸ್ಬಿಟ್ಟು ಕೆಳಗೆ ಬಂದ. ಕೆಳಗೆ ಬಂದ ನಂತರ ತುಂಬಾ ಅಳ್ತಿದ್ದ, ಅವನದು ಪಾಂಪಾಮ್ ಬೇಕು ಅಂತ ಹೇಳಿ. ಆಮೇಲೆ ನಾನು ಮಿಸ್ ಹತ್ರ ಇಸ್ಕೊಂಡು ಅವನಿಗೆ ಕೊಟ್ಟೆ. ಹಾಗೆ ಅವನದಾದ ನಂತರ ಇನ್ನೂ ಕೆಲವು ಮಕ್ಕಳದ್ದು ಪರ್ಫಾರ್ಮೆನ್ಸ್ ಇತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಒಂದೊಂದು ಸಾಂಗ್ ಸೆಲೆಕ್ಷನ್ ಕೂಡ ಅಷ್ಟೇ, ತುಂಬಾ ಒಳ್ಳೊಳ್ಳೆ ಸಾಂಗ್ಸ್ ಇತ್ತು. ಇದಾಗುವಷ್ಟರಲ್ಲಿ ಒಂದು 11 ಗಂಟೆ ಆಯಿತು ಸ್ನೇಹಿತರೆ. ನನ್ನ ಮಗಳದ್ದು ಡ್ಯಾನ್ಸ್ ಟೈಮ್ ಆಗ್ತಾ ಬಂತು. ಹಾಗಾಗಿ ನಾನು ಅವಳಿಗೆ ಸೀರೆ ಉಡಿಸ್ಬೇಕಿತ್ತು. ನಾನೇನು ಮಾಡಿದೆ ಅಂದರೆ, ಅವಳದ್ದು ಏನು ಡ್ರೆಸ್ ಇತ್ತಲ್ವ, ಅದರ ಮೇಲೇ ಸೀರೆ ಉಡಿಸ್ದೆ. ಯಾಕಂದರೆ ಒಂದು 2 ಸೆಕೆಂಡಿಗಷ್ಟೇ ಸೀರೆ ಇತ್ತು. ಅದನ್ನು ತೆಗೆದು ಅವಳು ಮತ್ತೆ ಅದೇ ಡ್ರೆಸ್ಸಲ್ಲಿ ಬರಬೇಕಿತ್ತು. ಹಾಗಾಗಿ ನಾನು ಈ ಥರ ಉಡಿಸ್ದೆ. ಹಾಗೆ ನನ್ನ ಮಗಳ ಡ್ಯಾನ್ಸ್ ಕೂಡ ಸ್ಟಾರ್ಟ್ ಆಗೇ ಬಿಡ್ತು. ಪೂರ್ತಿ ಡ್ಯಾನ್ಸ್ನ ನನಗೆ ಮುಂದೆ ನಿಂತು ನೋಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅವಳದು ಕಾಸ್ಟ್ಯೂಮ್ ಚೇಂಜ್ ಮಾಡಬೇಕಿತ್ತಲ್ವ. ನಾನು ಬ್ಯಾಕ್ ಸ್ಟೇಜಲ್ಲಿದ್ದೆ. ಡ್ರೆಸ್ ಚೇಂಜ್ ಮಾಡಿದ ಕೂಡಲೇ ನಾನಿಲ್ಲಿ ಸೈಡಲ್ಲಿ ಬಂದು ನಿಂತು ನೋಡ್ತಾ ಇದ್ದೆ. ನಾನು ಅಳೋದೊಂದು ಬಾಕಿ, ಅಷ್ಟು ಚೆನ್ನಾಗಿತ್ತು ಅವ್ರದ್ದು ಡ್ಯಾನ್ಸು, ಅಷ್ಟು ಚೆನ್ನಾಗಿತ್ತು ಅವ್ರದ್ದು ಸಾಂಗ್ಸು. ಕೊರಿಯೋಗ್ರಫಿ ಆಗಿರ್ಬೋದು ಅಥವಾ ಅವ್ರು ಯೂಸ್ ಮಾಡಿದಂಥ ಪ್ರಾಪ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ತುಂಬಾ ಕನೆಕ್ಟ್ ಆಗುವಂಥ ಸಾಂಗು, ಪ್ರತಿ ತಾಯಿಗೂ ಇಷ್ಟ ಆಗುವಂತಹ ಸಾಂಗ್ ಅದು.
ಬಾಲ್ ಉಂಟಲ್ಲ ಒಂದು, ಆ ಬಾಲ್ ಬಿಟ್ಟು ಕಟ್ಟಾಗಿ.
ಬಂಗಾರಿದು ಡ್ಯಾನ್ಸ್ ಆದ ನಂತರ ಅವಳಿಗೆ ಒಂದು ಸಾಂಗ್ ಕೂಡ ಇತ್ತು. ಅದು ಆಗುವಷ್ಟರಲ್ಲಿ ಒಂದು 1:30 ಆಯಿತು. ನಂತರ ನಾವು ಊಟಕ್ಕೆ ಅಂತ ಹೇಳಿ ಛತ್ರಕ್ಕೆ ಬಂದ್ವಿ. ಮಕ್ಕಳಿಗೆ ಅಲ್ಲೇ ಊಟ ಇತ್ತು, ಬಟ್ ಅವಳು ಹೇಳಿದ್ಲು ನಾವು ಅಲ್ಲೇ ಬರ್ತೇವೆ ಅಂತ ಹೇಳಿ. ಸೊ ಅವರನ್ನು ಕರ್ಕೊಂಡು ನಾವು ಬಂದ್ವಿ. ನಾನು ಜೊತೆಗೆ ಉಳಿದ ಮಕ್ಕಳು ಇರ್ತಾರಲ್ಲ ಅವ್ರ ಪೇರೆಂಟ್ಸ್ ಎಲ್ಲರೂ ಬಂದ್ವಿ. ದೇವಸ್ಥಾನದ ಊಟ ಮಾಡಿ ತುಂಬಾ ದಿನ ಆಗಿತ್ತು ಮತ್ತು ತುಂಬ ಖುಷಿಯೂ ಆಯಿತು. ದೇವಸ್ಥಾನದ ಹೊರಗಡೆಯಿಂದನೇ ಕೈ ಮುಕ್ಕೊಂಡು ನಾವು ವಾಪಸ್ ಸ್ಟೇಜ್ ಹತ್ರ ಹೋದ್ವಿ. ತುಂಬ ರಶ್ ಕೂಡ ಇತ್ತು ದೇವಸ್ಥಾನ, ನಾವೇನು ಒಳಗೆ ಹೋಗ್ಲಿಕ್ಕೆ ಹೋಗಲಿಲ್ಲ. ಜೊತೆಗೆ ಮಕ್ಕಳು, ನನ್ನ ಮಗಳು ನೋಡಿ ಫ್ರೆಂಡ್ ಜೊತೆ ಹೋಗ್ತಾ ಇದ್ದಾಳೆ. ಹಾಗೆ ನನ್ನ ಮಗ ಅಲ್ಲಿ ಮುಂದೆ ಓಡ್ತಾ ಇದ್ದಾನೆ. ಅವನು ತುಂಬಾ ಕಿರಿಕಿರಿ ಮಾಡ್ತಿದ್ದ. ನಾವು ಇನ್ನೇನು ಮನೆಗೆ ಹೊರಡೋದು, ನಮ್ಮ ಮನೆಯವರು ಒಂದು ಸ್ವಲ್ಪ ಹೊತ್ತು ಇರಿ ಬರ್ತೇನೆ ಅಂತ ಹೇಳಿದರು. ಹಾಗಾಗಿ ಕೂತ್ಕೊಂಡಿದ್ವಲ್ಲ, ಸ್ವಲ್ಪ ಫೋಟೋ ಸೆಷನ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಂಗಾರಿದ್ದು ಡ್ಯಾನ್ಸಿಗೆ ನಮ್ಮದೊಂದು ಎಲ್ಲ ತಾಯಂದಿರದ್ದು ಒಂದು ಫ್ಲೆಕ್ಸ್ ಮಾಡಿದ್ರು. ತುಂಬಾ ಚೆನ್ನಾಗಿತ್ತು. ಅಷ್ಟು ಚೆನ್ನಾಗಿರ್ತದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸಣ್ಣ ಸಣ್ಣದು ಮಾಡ್ತಾರೆ ಅಂದ್ಕೊಂಡಿದ್ದೆ, ಬಟ್ ತುಂಬಾ ಚೆನ್ನಾಗಿತ್ತು. ಹಾಗೆ ನೀವು ನೋಡ್ತಾ ಇರ್ಬೋದು ನೋಡಿ, ಸೈಡಲ್ಲಿದೆ ಅಲ್ವಾ ಅದೇ ಫ್ಲೆಕ್ಸ್, ತುಂಬಾ ಚೆನ್ನಾಗಿತ್ತು. ಹಾಗೆ ನಾವು ಸ್ವಲ್ಪ ಹೊತ್ತು ಕೂತ್ವಿ. ನನ್ನ ಮಗನಿಗಂತೂ ಸುಸ್ತಾಗಿ ನಿದ್ದೆನೇ ಬರೋ ಇತ್ತು. ಅವನು ಅವ್ರು ಬರೋಷ್ಟರಲ್ಲಿ ನಿದ್ದೆನೇ ಮಾಡಿಬಿಟ್ಟ. ನಂತರ ನಾವು ಮನೆಗೆ ಬಂದ್ವಿ ಸ್ನೇಹಿತರೆ. ಮನೆಗೆ ಬಂದು ಸಿಕ್ಕಾಪಟ್ಟೆ ತಲೆನೋವು ಆಗ್ತಿತ್ತು. ನಾನಂತೂ ಒಳ್ಳೆ ನಿದ್ದೆ ಮಾಡಿದೆ. ನಿದ್ದೆ ಮಾಡಿ ಎದ್ದು ಇವಾಗ ಏನೆಲ್ಲ ತಂದ್ವಿ ಎಲ್ಲ ಸ್ಕೂಲಿಂದ ಎಲ್ಲ ಹಾಗಾಗೆ ಇತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಡ್ತಾ ಇದ್ದೇನೆ ನಾನು. ಬಂಗಾರಿ ಸೀರೆ, ಬಾಟ್ಲು, ಹಾಗೆ ಕೆಲವೊಂದು ಎಕ್ಸ್ಟ್ರಾ ಬಟ್ಟೆಗಳನ್ನ ಕೂಡ ಇಟ್ಕೊಂಡು ಹೋಗಿದ್ದೆ, ಚಿನ್ನದ ವೈಟ್ ಶರ್ಟ್ ಆಗಿರೋದ್ರಿಂದ. ಸೊ ಎಲ್ಲ ಎತ್ತಿಟ್ಬಿಟ್ಟು ಹೀಗಾಯಿತು ಸ್ನೇಹಿತರೆ ಇವತ್ತಿನ school day. ಸಿಕ್ಕಾಪಟ್ಟೆ emotional ಆಗಿದ್ದೆ, ತುಂಬಾ ಖುಷಿ ಕೂಡ ಆಯಿತು ನನಗೆ. ಮಕ್ಕಳ ಡ್ಯಾನ್ಸ್ ನೋಡಿ ಅಂತೂ ತುಂಬ ಕಣ್ಣು ತುಂಬಿ ಬಂತು. ಟೀಚರಿಗೆ ತುಂಬ thanks ಹೇಳಬೇಕು. ಈವನ್ ನಾನು ಫೋನ್ ಮಾಡಿ ತುಂಬ thanks ಅಂತ ಕೂಡ ಹೇಳಿದೆ. ಅವರ ಎಫರ್ಟ್ ತುಂಬಾ ಇತ್ತಲ್ವ, ಹಾಗಾಗಿ. ಸೊ ಇದೆಲ್ಲ ಮುಗ್ದಾದ ನಂತರ ರಾತ್ರಿಗೆ ಸಿಂಪಲಾಗಿ ಅಡುಗೆ ಮಾಡಿದ್ದೆ ಸ್ನೇಹಿತರೆ. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಮುಂದಿನ ವ್ಲಾಗ್ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.